ಕಮಲ್ ಹಾಸನ್ ಅವರ ಥಗ್ ಲೈಫ್ ಸಿನಿಮಾವನ್ನು ಸರ್ಕಾರವೇ ಬ್ಯಾನ್ ಮಾಡುತ್ತಾ? ಕರ್ನಾಟಕದಲ್ಲಿ ಸರ್ಕಾರವೇ ಸಿನಿಮಾ ಬ್ಯಾನ್ ಮಾಡೋಕ್ಕೆ ಮುಂದಾದರೆ ಅದು ಆಗೋ ಕೆಲಸನಾ? Is it possible? ಆ ವಿಷಯಕ್ಕೆ ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ನೋ ವೇ, ಚಾನ್ಸೇ ಇಲ್ಲ. ಯಾಕೆ ಅಂತೀರಾ? ಚಿತ್ರಲೋಕದ ಈ ಸ್ಟೋರಿ ಬ್ಯಾನ್ ಮಾಡಿ ಅನ್ನೋರು, ಬ್ಯಾನ್ ಮಾಡ್ತೀವಿ ಅನ್ನೋರು ಇಬ್ಬರಿಗೂ ಗೊತ್ತಿರಬೇಕು. ಯಾಕೆ ಆಗಲ್ಲ ಅಂದರೆ ಅದಕ್ಕೆ ಕಾರಣ ಜಯಲಲಿತಾ ಮೇಡಮ್ಮು. ವಿಷಯ ಏನಂದರೆ, ಕರ್ನಾಟಕದಲ್ಲಿ ತಮಿಳು ಸಿನಿಮಾ ಬ್ಯಾನ್ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ಕಾರಣ ಎರಡು ಸಾವಿರದ ಒಂದರಲ್ಲಿ ನಡೆದಿರೋ ಆ ಘಟನೆ. ಎರಡು ಸಾವಿರದ ಒಂದರಲ್ಲಿ ಕಾವೇರಿ ವಿಷಯ ಸೀರಿಯಸ್ ಆಗಿತ್ತು. ಒಂದಲ್ಲ ಎರಡಲ್ಲ, ಸುಮಾರು ನಾಲ್ಕು ವರ್ಷ ಕರ್ನಾಟಕದಲ್ಲಿ ಬರ. ಆ ಸ್ಥಿತಿಯಲ್ಲಿ ಸುಪ್ರೀಂ ಕೋರ್ಟು ತಮಿಳುನಾಡಿಗೆ ನೀರು ಬಿಡೋಕೆ ಆದೇಶ ಕೊಟ್ಟಿತ್ತು. ಇದ್ದ ಸ್ವಲ್ಪ ನೀರಲ್ಲಿ ಏನಾದರೂ ಮಾಡಿಕೊಳ್ಳೋಣ ಅನ್ನೋವಾಗ ಕರ್ನಾಟಕಕ್ಕೆ ಇದು ಶಾಕ್ ಕೊಟ್ಟಿದ್ದಂತೂ ಸತ್ಯ. ಆಗ ಕರ್ನಾಟಕದ ಸಿ ಎಂ ಆಗಿದ್ದವರು ಎಸ್ ಎಂ ಕೃಷ್ಣ. ಕನ್ನಡ ಪರ ಸಂಘಟನೆಗಳು ಒತ್ತಾಯ ಹೆಚ್ಚಾದ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ತಮಿಳು ಸಿನಿಮಾಗಳು ಬ್ಯಾನ್ ಆದವು. ಆಗ ಎಲ್ಲ ಸ್ಟಾರ್ ನಟರ ಚಿತ್ರಗಳಿಗೂ ಬಿಸಿ ತಟ್ಟಿತ್ತು. ಬ್ಯಾನ್ ಬೇಡ ಅಂತ ಮೊದಲು ಮನವಿ ಮಾಡಿದ್ದ ತಮಿಳುನಾಡು ಸಿ ಎಂ ಜಯಲಲಿತಾ ಆರು ವಾರ ಆದರೂ ಬ್ಯಾನ್ ತೆರವು ಮಾಡದೆ ಹೋದಾಗ ಡೈರೆಕ್ಟಾಗಿ ಸುಪ್ರೀಂ ಕೋರ್ಟ್ಗೆ ಹೋದರು. ಸುಪ್ರೀಂ ಕೋರ್ಟ್ ಆ ಪ್ರಕರಣವನ್ನು ಸೀರಿಯಸ್ ಆಗಿ ತಗೊಳ್ತು. ಯಾರು ಬ್ಯಾನ್ ಮಾಡಿದ್ದು ಅಂತ ಕೇಳ್ತು. ಜಯಲಲಿತಾ ಅವರೇನೋ ಸರ್ಕಾರನೇ ಬ್ಯಾನ್ ಮಾಡಿದ್ದು ಅಂತ ಹೇಳಿದ್ರು. ಅವತ್ತು ಅದನ್ನು ಹೊತ್ಕೊಂಡಿದ್ದು ಫಿಲಂ ಚೇಂಬರ್. ಅಕಸ್ಮಾತ್ ಸರ್ಕಾರನೇ ಮಾಡಿಸಿದ್ದು ಅಂತ ಒಪ್ಕೊಂಡ್ಬಿಟ್ಟಿದ್ರೆ ಏನಾಗ್ತಾ ಇತ್ತೋ ಗೊತ್ತಿಲ್ಲ. ಸುಪ್ರೀಂ ಕೋರ್ಟ್ ವಿಚಾರಣೆ ವೇಳೆ ಕರ್ನಾಟಕ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡಿದ್ದ ರೀತಿಯೂ ಹಾಗೇನೇ ಇತ್ತು. ಅವತ್ತು ತಮಿಳು ಚಿತ್ರಗಳ ಬ್ಯಾನ್ ಮಾಡಿಸಿದ್ದು ಸರ್ಕಾರ ಅಲ್ಲ, ಅದು ನಮ್ಮ ಫಿಲಿಂ ಚೇಂಬರ್ ಅಂತ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ. ಅವತ್ತು ಫಿಲಿಂ ಚೇಂಬರಿಗೂ ಒಂದಿಷ್ಟು ಬುದ್ಧಿ ಹೇಳಿ ಬ್ಯಾನ್ ತೆರವು ಮಾಡಿಸಿದ್ದು ಸುಪ್ರೀಂ ಕೋರ್ಟ್. ಆದರೆ ಕೋರ್ಟ್ ಬ್ಯಾನ್ ತೆಗೀಲಿಲ್ಲ. ಆದರೆ ಅರ್ಜಿ ವಜಾ ಆಯಿತು. ಯಾಕಂದರೆ ಹೋರಾಟಗಾರರು ಮತ್ತು ಸಿನಿಮಾಗಳ ಮಧ್ಯೆ ಗಲಾಟೆ ಆದಾಗ ಮಧ್ಯಪ್ರವೇಶ ಮಾಡೋದಕ್ಕೆ ಶಾಂತಿ ಕಾಪಾಡುವ ಹಿನ್ನೆಲೆಯಲ್ಲಿ ಪ್ರದರ್ಶನ ಸ್ಥಗಿತ ಮಾಡಬಹುದು, ಸರ್ಕಾರ ನಿಲ್ಲಿಸಿದೆ ಅಂತ ಹೇಳೋಕೆ ಬರೋದಿಲ್ಲ ಅಂತ ಮುಖ್ಯಮಂತ್ರಿಗಳು ವಾದ ಮಂಡಿಸಿದ್ರು. ಇದು ಸುಪ್ರೀಂ ಕೋರ್ಟ್ ವಿಷಯ. ಆದರೆ ಇನ್ನೂ ಒಂದು ಕಥೆ ಇದೆ. ಇಡೀ ದೇಶದಲ್ಲಿ ಯಾವುದೇ ಸಿನಿಮಾವನ್ನು ಬ್ಯಾನ್ ಮಾಡೋದಕ್ಕೆ ನಮ್ಮ ಸಂವಿಧಾನದ ಪ್ರಕಾರ ಯಾರಿಗೂ ಅವಕಾಶ ಇಲ್ಲ. ನೋಡೋದು ಅಥವಾ ನೋಡದೇ ಇರೋದು ಪ್ರೇಕ್ಷಕರಿಗೆ ಬಿಟ್ಟಿದ್ದು ಅಷ್ಟೇ.
ಈಗ ಶಿವರಾಜ್ ತಂಗಡಗಿ ಫಿಲಿಂ ಚೇಂಬರಿಗೆ ಪತ್ರ ಬರೆದು ಸಿನಿಮಾವನ್ನು ಬ್ಯಾನ್ ಮಾಡಿ ಅಂತ ಒತ್ತಾಯ ಮಾಡಿದ್ದಾರೆ. ಈಗ ಥಗ್ ಲೈಫ್ ಸಿನಿಮಾ ಬ್ಯಾನ್ ಆಯಿತು ಅಂದರೆ ಡೈರೆಕ್ಟಾಗಿ ಸರ್ಕಾರನೇ ಬ್ಯಾನ್ ಮಾಡಿಸ್ದಂಗೆ. ಇನ್ನು ಎರಡು ಸಾವಿರದ ಒಂದರ ಪರಿಸ್ಥಿತಿಗೂ ಎರಡು ಸಾವಿರದ ಇಪ್ಪತ್ತೈದರ ಈಗಿನ ಪರಿಸ್ಥಿತಿಗೂ ವ್ಯತ್ಯಾಸ ಇದೆ. ಆಗ ಸುಪ್ರೀಂ ಕೋರ್ಟ್ ಎದುರು ನಾವೇ ಮಾಡಿಸಿದ್ದು ಅಂತ ಒಪ್ಕೊಂಡು ತಮ್ಮ ತಲೆ ಕೊಟ್ಟು ಸರ್ಕಾರವನ್ನು ಕಾಪಾಡಿದ ಹಾಗೆ ಫಿಲಿಂ ಚೇಂಬರ್ ಈಗ ತಲೆ ಕೊಡೋಕೆ ಆಗಲ್ಲ. ಲಾಜಿಕಲಿ ಇದು ಸಾಧ್ಯ ಇಲ್ಲ. ಇನ್ನು ಸಿನಿಮಾಗೆ ಪ್ರಾಬ್ಲಮ್ ಆಗ್ತಿದೆ ಅನ್ನೋದಾದರೆ ಪೊಲೀಸ್ ರಕ್ಷಣೆ ಕೊಡಬೇಕಾದ್ದು ಸರ್ಕಾರದ ಜವಾಬ್ದಾರಿ. ಕಾನೂನು ಸಮಸ್ಯೆ ಆಗುತ್ತೆ ಅಂತ ಹೇಳಿದರೆ ಒನ್ಸ್ ಅಗೇನ್ ಅದಕ್ಕೂ ಸುಪ್ರೀಂ ಕೋರ್ಟ್ ಆದೇಶ ಇದೆ. ಈ ಹಿಂದೆ ಪ್ರಕರಣವೊಂದರಲ್ಲಿ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಕಾರಣ ಹೇಳಿದಾಗ ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಅಧಿಕಾರ ಬಿಟ್ಟುಕೊಟ್ಟು ಹೋಗಿ, ಆಡಳಿತವನ್ನು ನಾವೇ ಮಾಡಿಸ್ತೇವೆ ಅಂತ ಹೇಳಿತ್ತು ಸುಪ್ರೀಂ ಕೋರ್ಟು. ಅಲ್ಲಿಗೆ ಲಾ ಅಂಡ್ ಆರ್ಡರ್ ಕಾರಣ ಹೇಳೋಕ್ಕೂ ಆಗಲ್ಲ. ಆದರೆ ಕಾನೂನು ಸಮಸ್ಯೆ ಎದುರಾದಾಗ, ಹೋರಾಟಗಾರರ ಹೋರಾಟ ಬೇರೆ ದಿಕ್ಕಿಗೆ ತಿರುಗಿದಾಗ ಶಾಂತಿ ಸುವ್ಯವಸ್ಥೆ ಕಾಪಾಡೋಕ್ಕೆ ತಾತ್ಕಾಲಿಕವಾಗಿ ಯಾವುದೇ ಆದೇಶವನ್ನು ಸರ್ಕಾರ ತಗೋಬಹುದು, ಅದಕ್ಕೆ ಅವಕಾಶ ಇದೆ. ಆದರೆ ಇಲ್ಲಿ ಕನ್ನಡ ಪರ ಸಂಘಟನೆಗಳು ಥಗ್ ಲೈಫ್ ಚಿತ್ರದ ವಿರುದ್ಧ ಪ್ರತಿಭಟನೆ ಮಾಡಿದ್ರೆ ನಮ್ಮ ಸರ್ಕಾರನೇ ಮುಂದೆ ನಿಂತು ಥಗ್ ಲೈಫ್ ಸಿನಿಮಾಗೆ ರಕ್ಷಣೆ ಕೊಡಬೇಕು. ಇದು ಬೇಸಿಕ್ ಕಾನೂನು. ಆದರೆ ಸಚಿವ ಶಿವರಾಜ್ ತಂಗಡಗಿ ಫಿಲಿಂ ಚೇಂಬರಿಗೆ ಅಧಿಕೃತವಾಗಿ ಪತ್ರ ಬರೆದು ಸರ್ಕಾರಕ್ಕೆ ಇನ್ನಿಲ್ಲದ ಸಂಕಟ ತಂದಿಟ್ಟಿದ್ದಾರೆ ಅನ್ನೋದಂತೂ ಸತ್ಯ. ಯಾಕಂದರೆ ಭಾವನೆನೇ ಬೇರೆ, ರಿಯಾಲಿಟಿನೇ ಬೇರೆ.